ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾವಿಲ್ಲಿದ್ದೀವಿ one of the most famous temple ಇದು ಕರ್ನಾಟಕದಲ್ಲಿ, ತಾಯಿ ಚಾಮುಂಡೇಶ್ವರಿ ದೇವರು. ದೇವ್ರು ಹೆಂಗಿದೆ, ದೇವಸ್ಥಾನ ವೈಬ್ ಹೆಂಗಿದೆ ಅನ್ನೋದನ್ನ ಈಗ ನೋಡೋಣ ಬನ್ನಿ. ಈ ದೇವಸ್ಥಾನ ಬಗ್ಗೆ ಗೊತ್ತಾಗಿದೆ ನನಗೆ ರೀಸೆಂಟಾಗಿ. ಸೊ ಭಾಳ ಫೇಮಸ್ ಇದು. ಇಲ್ಲಿ ಸಿಕ್ಕಾಪಟ್ಟೆ ಪಾಸಿಟಿವಿಟಿ. ನಾನು ಫಸ್ಟ್ ಬಂದಾಗ, ನಾನು ಎಂಟ್ರಿ ಆದಾಗ ಅಷ್ಟು ದೊಡ್ಡ ತಾಯಿ ಚಾಮುಂಡೇಶ್ವರಿ ವಿಗ್ರಹ ನೋಡಿದಾಗ ಮತ್ತೆ ಅಲ್ಲಿ ಸುತ್ತಮುತ್ತ ವೈಬ್ ನೋಡಿದಾಗ ಸಿಕ್ ಒಂದೊಳ್ಳೆ ಒಂದೊಳ್ಳೆ ಪಾಸಿಟಿವ್ ಎನರ್ಜಿ ಬಂತು ಬಾಡಿಲಿ. ಈ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇರೋ ನಂಬಿಕೆ ಏನು ಅಂದರೆ, ನೀವು ಏನೇ ಅನ್ಕೊಳ್ಳಿ, ಬೀಟ್ ಎನಿಥಿಂಗ್, ಫಿನಾನ್ಷಿಯಲಿ ಆಗಲಿ ಅಥವಾ ನಿಮ್ಮ ಕರಿಯರ್, ನಿಮ್ಮ ಲೈಫು ಅಥವಾ ಏನೇ ನಿಮ್ಮ ತೊಂದರೆ ಇದ್ರೂ ಕೂಡ ದೇವರಿಗೆ ಇಲ್ಲಿ ಬಂದು ಕಾಯಿ ಕಟ್ತಾರೆ. ಏಳು ವಾರ ನೀವು ಬಂದು ಇಲ್ಲಿ ಕಾಯಿ ಕಟ್ಟಿದ್ರೆ ನೀವು ಏನೇ ನಿಮ್ಮ ಇಷ್ಟಾರ್ಥ ಏನೇ ಇರಲಿ ಅದು ಅದು ಹಾಗೆ ಆಗತ್ತೆ ಅನ್ನೋ ಒಂದು ಬಹಳ ನಂಬಿಕೆ. ಇನ್ನು ಕೆಲವ್ರು ಕೆಲವ್ರು ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸಸ್ಸು ಇದೆ. ಅಲ್ಲಿ ನಂಬಿಕೆ ಮೇಲೆ ಪದೇ ಪದೇ ಬರ್ತಾ ಇರ್ತಾರೆ. ಆ ತಾಯಿ ಚಾಮುಂಡೇಶ್ವರಿ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ. ಸೊ ಈ ಜಾಗನೇ ಸಿಕ್ಕಾಪಟ್ಟೆ ಒಂದು ಪಾಸಿಟಿವ್ ಎನರ್ಜಿ ಇದೆ ಈ ಜಾಗದಲ್ಲಿ. ಬಂದ ತಕ್ಷಣನೇ ನಿಮಗೆ ಒಂದು ನಿಮ್ಮ ಮನಸ್ಸಲ್ಲೇ ಫೀಲ್ ಆಗುತ್ತೆ, ಎಲ್ಲೋ ಬೇರೆ ಲೋಕಕ್ಕೆ ಬಂದಿದ್ದೀವಿ. ಇಲ್ಲಿ ಬಸವಣ್ಣ ಸ್ಟ್ಯಾಚು ಏನಿದೆ ಅಲ್ಲಿ ಬಂದು ನೀವು ಏಳು ಪ್ರದಕ್ಷಿಣೆ ಹಾಕ್ಬೇಕು. ನೀವು ಏಳು ಪ್ರದಕ್ಷಿಣೆ ಹಾಕಿ ನೀವು ಅಲ್ಲಿ ನೀವು ಕಾಯಿ ಕಟ್ಟಿ ದೇವ್ರನ್ನ ದೇವ್ರನ್ನ ಬೇಡ್ಕೋಬೇಕಷ್ಟೆ. ಆ ಬಸವಣ್ಣ ಸ್ಟ್ಯಾಚು ಹತ್ರ ಕೂಡ ನಿಮಗೆ ನೀರು ಹಾಕ್ತಾರೆ ತಲೆ ಮೇಲೆ. ಬಸವಣ್ಣ ಮೇಲೆ ಫಸ್ಟು ಬಿಟ್ಟು ಆಮೇಲೆ ನಿಮ್ಮ ತಲೆ ಮೇಲೆ ಬೀಳೋ ಥರನೂ ಇದೆ. ಸೊ ಅದೊಂದು ಬ್ಲೆಸ್ಸಿಂಗ್ ಥರ, ಒಳ್ಳೇದಾಗತ್ತೆ ಅನ್ನೋ ಒಂದು ನಂಬಿಕೆ. ಮತ್ತು ಎಷ್ಟೊಂದು ಜನಕ್ಕೆ ಕೂಡ ಬಹಳ ಅಂದರೆ ಬಹಳ ಫುಲ್ ಒಳ್ಳೇದಾಗಿದೆ. ಏನೇನೇನು ಅವ್ರೇನು ಬೇಡ್ಕೊಂಡಿದ್ದಾರೆ ಅದು ಕಂಪ್ಲೀಟಾಗಿ ಅವ್ರಿಗೆ ಒಳ್ಳೇದಾಗಿದೆ. ತುಂಬ ಎಮೋಷನ್ ಆಗಿ ಮಾತಾಡಿದ್ದಾರೆ. ಕೆಲವು ಕ್ಲಿಪ್ಸ್ ಹಾಕ್ತೀನಿ ನೋಡಿ, ಗೊತ್ತಾಗುತ್ತೆ.
ಏನೋ ಈ ತಾಯಿಗೆ ಬಂದೇಟ್ಗೆ ನನಗೆ ತುಂಬಾ ಶಕ್ತಿ ಬಂದಂಗಾಯ್ತು, ನನಗೆ ಧೈರ್ಯ ಕೊಟ್ಲು. ದಿನನಿತ್ಯ ನಾನು ಇವಳ ಸೇವೆಯನ್ನ ನಾನು ಯಾವುದೇ ಕಾರಣಕ್ಕೂ ಮರೆಯಲ್ಲ.
ಒಳ್ಳೇದಾಗಿದೆ ನಮ್ಗೆ, ಅದಕ್ಕೋಸ್ಕರ ನಾವು ಹತ್ತು ವಾರದಿಂದ ಬರ್ತಾನೆ ಇದೀವಿ.
ತುಂಬಾ ಒಳ್ಳೇದಾಗಿದೆ ನನಗೆ. ನಾನು ಒಂಬತ್ತು ವಾರ ಬರ್ತೀನಿ ಅಂತ ಅನ್ಕೊಂಡಿದ್ದೆ.
ನಾವು ಇಲ್ಲಿ ಅಮ್ಮನ ದರ್ಶನ ಮಾಡಿದಾಗಿಂದ ನಮ್ಮ ಕಷ್ಟ ಸುಖ ಎಲ್ಲ ಪರಿಹಾರ ಆಗಿದೆ.
ಎಲ್ಲ ಒಳ್ಳೇದಾಗ್ತಾ ಇದೆ, ಏನು ತೊಂದರೆ ಇಲ್ಲ. ಸ್ನಾನ ಮಾಡಿದ್ರು ಮೈಕೈ ನೋವು ಎಲ್ಲ ಕಮ್ಮಿ ಆಗ್ತಾ ಇದೆ.
ನಮ್ಗೆ ಇಲ್ಲಿ ಬಂದ್ಮೇಲೆ ತುಂಬಾ ಚೆನ್ನಾಗಾಗಿದೆ. ತಾಯಿ ಮೇಲೆ ತುಂಬಾ ನಂಬಿಕೆ ಇಡ್ಬೇಕು, ನಂಬಿಕೆ ಇಟ್ಟೇ ಬರ್ಬೇಕು.
ಎಲ್ರಿಗೂ ಹೇಳೋದಷ್ಟೇ, ಒಳ್ಳೇದಾಗುತ್ತೆ ಬನ್ನಿ ಅಂತ ಹೇಳ್ತಾ ಇರೋದು.
ಸೆವೆನ್ ಅನ್ನೋದು ಈ ದೇವಸ್ಥಾನದಲ್ಲಿ ತುಂಬಾ ನೀವು ನೋಡ್ತೀರಾ. ಹೇಗೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಏಳು ಪ್ರದಕ್ಷಿಣೆ ಹಾಕ್ಬೇಕು, ಆಮೇಲೆ ಏಳು ವಾರ ಕಾಯಿ ಕಟ್ಟಬೇಕು. ಸೊ ಈ ಏಳರಿಂದ ಒಂದು ಸೈನ್ಸ್ ಇದೆ ನಾನು ತಿಳ್ಕೊಂಡ ಮಟ್ಟಿಗೆ. ಒಂದು ಸೆವೆನ್, ಈಗ ಸಪ್ತಪದಿ ಆಗಲಿ ನೀವು ನೋಡಿದ್ದೀರಾ, ಆಮೇಲೆ ಏಳು seven wonders of the world, ಆಮೇಲೆ ನಮ್ಮ ಅರ್ಥಲ್ಲಿ ಏಳು ಕಾಂಟಿನೆಂಟ್ಸ್ ಇದೆ. ಸೊ ಈ ಥರ ಸೆವೆನ್ ಅನ್ನೋದು ಬಹಳ ಕನೆಕ್ಟ್ ಆಗುತ್ತೆ. ಈ ಸೆವೆನ್ ಅನ್ನೋ ನಂಬರಲ್ಲಿ ಇರೋ ಒಂದು ಪಾಸಿಟಿವಿಟಿ ಏನು ಅಂದರೆ, ನೀವು ನೋಡಿರ್ಬೋದು ಸಪ್ತಪದಿ ತುಳಿತಾರೆ ಮದುವೆ ಟೈಮಲ್ಲಿ ಅಂತ. ಏನಕ್ಕೆ ಅಂದರೆ ಅದು ಆ ನಂಬರಿಂದ ಇರೋ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಸೆವೆನ್ನ ಯಾವುದ್ರಿಂದನೂ ಡಿವೈಡ್ ಮಾಡೋಕ್ಕಾಗಲ್ಲ ಅಂತ. ಇವಾಗ ನಾಲ್ಕಾದರೆ ಟೂ ಇಂದ ಡಿವೈಡ್ ಮಾಡ್ಬೋದು. ಸೆವೆನ್ ಅನ್ನೋ ನಂಬರು ಇಂಗ್ಲೀಷಲ್ಲಿ ಪ್ರೈಮ್ ನಂಬರ್ ಅಂತಾರೆ, ಯಾಕಂದರೆ ಅದನ್ನು ಯಾವ ನಂಬರಿಂದನೂ ಡಿವೈಡ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಸಪ್ತಪದಿ ತುಳಿಯೋದು, ನಮ್ಮನ್ನು ಯಾರು ಡಿವೈಡ್ ಮಾಡದೇ ಇರಲಿ. ಸೊ ಸೆವೆನ್ ನಂಬರಿಂದ ಸಿಕ್ಕಾಬಟ್ಟೆ ಒಂದು ಸ್ಪೆಷಾಲಿಟಿನೇ ಇದೆ. ಸೊ ಸೆವೆನ್ ಅಂದರೆ ಬೇಸಿಕ್ಲಿ ಯೂನಿಯನ್, ನಾನು ತಿಳ್ ತಿಳಿದ ಮಟ್ಟಿಗೆ. ಸೊ ಈ ಯೂನಿಯನ್ ಈ ದೇವಸ್ಥಾನದಲ್ಲಿ ನಾನು ಸ್ಪೆಷಲಿ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನೀವು ಏಳು ವಾರ ಬಂದು ನೀವು ಕಾಯಿ ಕಟ್ಟಿ ಏಳು ಪ್ರದಕ್ಷಿಣೆ ಹಾಕಿ ತಾಯಿನ ಬೇಡ್ಕೊಂಡ್ರೆ ನೀವು ಏನೇ ಅಂದ್ಕೊಳ್ಳಿ ಅದು ಹಾಗೆ ಆಗುತ್ತೆ ಅಂತ. ಸೊ ಇದು ನಾನು ನಂಬೋ ರೀತಿ ಹೇಗೆ ಅಂದರೆ, ಸೈನ್ಸು ನಂಬ್ತೀನಿ, ಅಟ್ the same time ದೇವರು ನಂಬ್ತೀನಿ. So it's like fifty fifty percent. So ಇದರಲ್ಲಿ ನನ್ನ ಇವ ನಾನು ಇವಾಗ ಜರ್ನಿ ಮಾಡ್ತಾ ಇರೋದೇನು ಅಂದರೆ, ಈಗ ನಾನು ಎರಡು ವಾರ ಹೋಗಿದ್ದೀನಿ, ತಾಯಿನ ಬೇಡ್ಕೊಂಡಿದ್ದೀನಿ, ನಂದು ಸಣ್ಣ ಪುಟ್ಟ ಬೆ ಕೋರಿಕೆಗಳಿದೆ, ತಾಯಿನ ಬೇಡ್ಕೊಂಡಿದ್ದೀನಿ. ಇನ್ನೂ ಒಂದು ಐದು ವಾರ ಬಾಕಿ ಇದೆ. ಸೊ ನಾನು ಪ್ರತಿ ಪ್ರತಿ ವಾರನೂ ಕೂಡ ಆ ದೇವಸ್ಥಾನಕ್ಕೆ ಹೋಗಿ ಏನಾದರೂ ಚೇಂಜಸ್ ಆಯಿತಾ ಅಥವಾ ಏನಾದರೂ ಸ್ವಲ್ಪ ಬದಲಾವಣೆ ಏನಾದರೂ ಆಗಿದೆಯಾ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಒಂದು ಐದು ವಾರ ಇದೆ. ಸೊ ನೋಡೋಣ ಇದು ಈ ಜರ್ನಿ ಎಲ್ಲಿ ಎಲ್ಲಿಗೆ ಹೋಗುತ್ತೆ ಅಂತ. ಆಮೇಲೆ ನಿಮಗೂ ಆ ನಂಬಿಕೆ ಇದ್ದು ನೀವು ಹೋಗಬೇಕು ದೇವಸ್ಥಾನಕ್ಕೆ, ನೀವೂ ನಿಮ್ಮದು ಏನೋ ಕೋರಿಕೆಗಳಿರುತ್ತೆ ಅಂದ್ಕೊಳ್ಳಿ, ಹೋಗಬೇಕು ದೇವಸ್ಥಾನಕ್ಕೆ ಅಂದರೆ ಗೌಡಗೆರೆ ಅನ್ನೋ ಒಂದು ಗ್ರಾಮದಲ್ಲಿ ಬೇಕಾದ್ರೆ ಹೋಗಿ ನೋಡಿ. ನೀವು ಮುಂಚೆನೇ ಗೌಡಗೆರೆ ದೇವಸ್ಥಾನಕ್ಕೆ ನೀವು ಹೋಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಥವಾ ನಿಮ್ಗೆ ಏನಾದರೂ ಬದಲಾವಣೆ ಆಯಿತಾ ಅಂತ ನೀವು ತಿಳಿಸಿ. ನನಗೂ ಸ್ವಲ್ಪ ಅದು ನಂಬಿಕೆ ಇನ್ನೂ ಜಾಸ್ತಿ ಆಗುತ್ತೆ. ಈಗ ಆಲ್ರೆಡಿ ನಂಬಿಕೆ ಇದೆ, ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತೆ. Thank you for watching. Subscribe to Suman and Lohith.